ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನೋಡ್ರಿ, ಆರ್ ಸಿ ಬಿ ಮಾತ್ರ ಮ್ಯಾಚ್ ಗೆದ್ದು ಬಿಟ್ಟೈತು. ನಾವು ಗೆದ್ದು ಸೋತು ಗೆದ್ದು ಸೋತು ಸೋತು ಗೆದ್ದು ಫೈನಲ್ ಆಗಿ ಗೆದ್ದು ಬಿಡ್ತು ನೋಡ್ರಿ. ನಾವು ಅವನ ಏನು ಬ್ಯಾಟಿಂಗ್, ಏನು ಬಾಲಿಂಗ್ ಆರ್ ಸಿ ಬಿದ. ಒಂದಕ್ಕಿನ ಒಂದು ಬೆಂಕಿ, ಒಂದಕ್ಕಿನ ಒಂದು ಬೆಂಕಿ. ಹಾರ್ದಿಕ್ ಪಾಂಡ್ಯನ ಬ್ಯಾಟಿಂಗ್ ಮಾತ್ರ ಮೆಚ್ಚಬೇಕ್ರಿ. ಇಂಥ ಟೈಮ್ದಾಗ ಹಿಂಗೆ ಹೊಡಿತಾನಪ್ಪ ಅಂತಂದ್ರೆ ಮೆಚ್ಚಲೇಬೇಕು ಅವನ. ಹಾಂ, ತಿಲಕ್ ವರ್ಮ ಬ್ಯಾಟಿಂಗನ್ನು ಮೆಚ್ಚಬೇಕು ಅವ್ರು ಮುಂಬೈದೊಳಗೆ. ನಮ್ದು ಆರ್ ಸಿ ಬಿ ಹುಲಿಗಳ ಆರ್ಭಟ ಜೋರು ಐತ್ರಿ. ಹಾಂ, ಒಬ್ಬನ್ಕಿನ ಒಬ್ಬ ಒಬ್ಬನ್ಕಿನ ಒಬ್ಬ ಮಸ್ತ್ ಮಸ್ತ್ ಬ್ಯಾಟಿಂಗ್ ಆಡಿದ್ರು ನಾವು. ನೋಡ್ರಿ, ನಮ್ಮ ಕಿಂಗ್ ಕೊಹ್ಲಿ ಹಾಫ್ ಸೆಂಚುರಿ ಹೊಡೆದಿತ್ತು. ನಾವು ನಮ್ಮ ಕ್ಯಾಪ್ಟನ್ ಪಾಟಿದಾರ್ನ ಹಾಫ್ ಸೆಂಚುರಿ ಹೊಡೆದಾನ. ಅದಕ್ಕಿನ್ನ ಏನು ಬೇಕು ನಮಗೆ? ಹಾಂ, ಒಂದಕ್ಕಿನ ಒಂದು ಒಂದಕ್ಕಿನ ಒಂದು ಬೆಂಕಿ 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 ಆಟ ಆಡ್ತಾರೆ ಅವ್ರು ಅವರು. ನೋಡ್ರಿ, ಸ್ಟಾರ್ಟಿಂಗ ಏನೈತಿ, ನೀವೇ ಬ್ಯಾಟಿಂಗ್ ಮಾಡ್ರಿ ಅಂತಂದು ಟಾಸ್ ಗೆದ್ದು ಅವ್ರು ಬಿಟ್ಟು ಕೊಟ್ರೆ ನಮ್ಮದು ಹುಲಿಗಳು ಬಂದು ಬಂದವನ ಒಂದನೇ ಬಾಲ ಫೋರ್ ಹೊಡೆದು ನೆಕ್ಸ್ಟ್ ಬಾಲ್ ವಿಕೆಟ್ ಆಗ್ಬಿಡ್ಬೇಕಾ. ಹಾಂ, ಮಸ್ತ್ ಬಾಲಿಂಗ್ ಹಾಕಿದ ಟ್ರೆಂಟ್ ಬೋಲ್ಟು. ನೆಕ್ಸ್ಟ್ ವಿರಾಟ್ ಕೊಹ್ಲಿ ಬಂದು ನೋಡ್ರಿ, ನಾವು ತುಂಬ್ಯಾಡ್ದು ತುಂಬ್ಯಾಡ್ದು ನಲವತ್ತೆರಡು ಬಾಲಿಗೆ ಅರವತ್ತೇಳು ರನ್, ಎಂಟು ಫೋರು ಎರಡು ಸಿಕ್ಸ್, ನೂರ ಅರವತ್ತರ ಸ್ಟ್ರೈಕ್ ರೇಟ್ನಾಗ ಬ್ಯಾಟಿಂಗ್ ಆಡ್ಯಾನ. ಅವ್ನ ಜೋಡಿ ಸಾಥ್ ಕೊಡೋಕೆ ಪಡಿಕಲ್ ಇಪ್ಪತ್ತೆರಡು ಬಾಲಿಗೆ ಮೂವತ್ತೇಳು ರನ್, ಮೂರು ಸಿಕ್ಸ್ ಎರಡು ಫೋರು, ಮಸ್ತ್ ಬ್ಯಾಟಿಂಗ್ ಆಡಿದ. ಪಡಿಕಲ್ ಔಟ್ ಆದಮೇಲೆಪ್ಪ ರಜತ್ ಪಾಟಿದಾರ್ ಬಂದವು. ನಾವು ಮೂವತ್ತೆರಡು ಬಾಲಿಗೆ ಅರವತ್ತ್ನಾಲ್ಕು ರನ್, ಎರಡು ನೂರು ಸ್ಟ್ರೈಕ್ ರೇಟ್, ನಾಲ್ಕು ಸಿಕ್ಸ್ ಐದು ಫೋರ್, ಹಿಂದ ಮುಂದೆ ಸೈಡ್ ಮಗ್ಲ ಎಲ್ಲ ತಗೋ ತುಂಬ್ಯಾಡಿದ ಅವನು. ಲಿವಿಂಗ್ಸ್ಟನ್ ಜಲ್ದಿ ಔಟ್. ಜಿತೇಶ್ ಶರ್ಮನ್ ಬ್ಯಾಟಿಂಗ್ ಮೆಚ್ಚಬೇಕ್ರಿ ನಾವು. ಹತ್ತೊಂಬತ್ತು ಬಾಲಿಗೆ ನಲ್ವತ್ತು ರನ್ ಹೊಡ್ದಾನ, ನಾಲ್ಕು ಸಿಕ್ಸ್ ಎರಡು ಫೋರ್. ಅವನು ಬಂದು ಬಂದವನು ತುಂಬ್ಯಾಡ್ದು ತುಂಬ್ಯಾಡ್ದು ಎಲ್ಲ ಆರ್ ಸಿ ಬಿ ಹುಲಿಗಳು ತುಂಬ್ಯಾಡಿ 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 ಮಸ್ತ್ ಬೆಂಕಿ ಬ್ಯಾಟಿಂಗ್ ಆಡಿ ಎರಡುನೂರ ಇಪ್ಪತ್ತೊಂದು ರನ್ ಹೊಡೆದ್ರಿ. ಅವ್ರೊಳಗೆ ಬಾಲಿಂಗ್ ನೋಡಿದ್ರೆ, ಲೈನಪ್ ನೋಡಿದ್ರೆ ಇವತ್ತು ಅಂಜಿ ಬಿಡ್ಬೇಕು ನಾವು. ಇವತ್ತು ಬೋಲ್ಟ್ ಚಲೋ ಬಾಲಿಂಗ್ ಹಾಕ್ಯಾನ, ಆದರೂ ರನ್ ಭಾಳ ಹೊಡ್ಸ್ಕೊಂಡ್ರೆ ನಾಲ್ಕುವರೆಗೆ ಐವತ್ತೇಳು, ಎರಡು ವಿಕೆಟ್. ನಮಗೆ ಬೂಮ್ರಾ ಬಂದ್ಬಿಟ್ಟಾನ್ರಿ ಅಪ್ಪ ಅವ್ರೊಳಗೆ ಇವತ್ತು. ಬೂಮ್ರಾನ್ ಮಾ ಬಾಲು ಕೇಳಿಲ್ಲ ಆರ್ ಸಿ ಬಿ ಅವರು, will Jacks ಬಂದ ಕೇಳಿಲ್ಲ, ಹಾರ್ದಿಕ್ ಪಾಂಡ್ಯನ ಬಾಲು ಕೇಳಿಲ್ಲ, ಯಾರ ಬಾಲು ಕೇಳಿಲ್ಲ ಅವರು. ತುಂಬ್ಯಾಡ್ದು ತುಂಬ್ಯಾಡ್ದು. ಬೂಮ್ರಾನು ವಿಕೆಟ್ ತೆಗ್ದಿಲ್ಲ, ನಾಲ್ಕುವರೆಗೆ ಇಪ್ಪತ್ತೊಂಬತ್ತು ರನ್ ಕೊಟ್ಟಾನ. ಆದ್ರೆ ನೋಡ್ರಿ, ಹಾರ್ದಿಕ್ ಪಾಂಡ್ಯ ನೋಡ್ರಿ ಎರಡು ವಿಕೆಟ್ ತೆಗ್ದಾನ, ನಲವತ್ತೈದು ರನ್ ಕೊಟ್ಟಾನ. ನೋಡ್ರಿ, ಎರಡುನೂರ ಇಪ್ಪತ್ತೊಂದು ರನ್ ಹೊಡೆದಾರ ಇಪ್ಪತ್ತುವರೆಗೆ. ಭಾಳ ಮುಂಬೈದವ್ರ ಬ್ಯಾಟಿಂಗ್ ಮತ್ತು ಬಂದು ಬಂದವನು ರೋಹಿತ್ ಶರ್ಮಾ ತುಂಬ್ಯಾಡ್ಕ ಚಾಲೂ ಮಾಡಿದ ಅವ್ರದ್ರೊಳಗೆ. ರೋಹಿತ್ ಶರ್ಮಾ, ರಿಚರ್ಡ್ ರಿಕೆಟ್ಸನ್ ಇಬ್ಬರು ತುಂಬ್ಯಾಡ ತುಂಬ್ಯಾಡ ಔಟ್ ಆದ್ರೆ. Will Jacks ರೀ ಆರ್ ಸಿ ಬಿ ಹುಲಿ ಹದಿನೆಂಟು ಬಾಲಿಗೆ ಇಪ್ಪತ್ತೆರಡು ರನ್ ಹೊಡೆದೈತಿ. ಸೂರ್ಯಕುಮಾರ್ ಯಾದವ್ನು ಮಸ್ತ್ ಹೊಡ್ಯಾಕಂತಿದ್ದ, ಐದು ಫೋರ್ ಹೊಡೆದಾನ, ಇಪ್ಪತ್ತಾರು ಬಾಲಿಗೆ ಇಪ್ಪತ್ತೆಂಟು ರನ್. ಯಾವಾಗ ಸೂರ್ಯಕುಮಾರ್ ಔಟ್ ಆದ, ಹಾರ್ದಿಕ್ ಪಾಂಡ್ಯ ಬಂದು ನೋಡ್ರಿ ನಾವು ಹದಿನೈದು ಬಾಲಿಗೆ ನಲ್ವತ್ತೆರಡು, ಎರಡುನೂರ ಎಂಬತ್ತು ಬ್ಯಾಟಿಂಗ್ ವಿಷಯ ನಾವು. ಹಾಂ, ಬೆಂಕಿ ಬ್ಯಾಟಿಂಗ್ ಅವ್ನು, ನಾಲ್ಕು ಸಿಕ್ಸು ಮೂರು ಫೋರು. ತಿಲಕ್ ವರ್ಮನು ಹಾಫ್ ಸೆಂಚುರಿ ಮಾಡ್ಕೊಂಡ. ಲಾಸ್ಟ್ ಮ್ಯಾಚ್ ರಿಟೈರ್ ಮಾಡಿದ್ರು ಅವನ್ನ, ಸಿಟ್ಟು ಬಂದ್ಬಿಟ್ಟೈತೆ. ಅದಕ್ಕೋಸ್ಕರ ಅವ ಈ ಮ್ಯಾಚ್ ಅದ್ರ ತಿಂಡಿ ತೀರ್ಸ್ಯಾನ ಅವನು. ಇಪ್ಪತ್ತೊಂಬತ್ತು ಬಾಲಿಗೆ ಐವತ್ತಾರು ರನ್, ನಾಲ್ಕು ಸಿಕ್ಸ್ ನಾಲ್ಕು ಫೋರ್, ನಾಲ್ಕು ಹೊಡೆದಂಗೆ ಹೊಡೆದ್ರು. ಒಟ್ಟಲ್ಲಿ ಏನೇ ಮಾಡಿದ್ರು ನಾವು ಅಲ್ಲಿ ಗೆಲ್ಲೋದಾಗಲಿಲ್ಲ. ನಮ್ಮ ಕೃಣಾಲ್ ಪಾಂಡ್ಯನ ಬಾಲಿಂಗ್ ಚಲೋ ಆಗೈತಿ. ನಾಲ್ಕು ಓವರ್ ನಲ್ವತ್ತೈದು ರನ್ ಕೊಟ್ಟರು, ನಾಲ್ಕು ವಿಕೆಟ್ ತೊಗೊಂಡಾನ. ಯಶ್ ದಯಾಳ್ನ ಎರಡು ವಿಕೆಟ್ ತೊಗೊಂಡಾನ, ಹ್ಯಾಜಲ್ವುಡ್ ಎರಡು ವಿಕೆಟ್ ತೊಗೊಂಡಾನ, ಭುವನೇಶ್ವರ್ ಕುಮಾರ್ ಒಂದು ವಿಕೆಟ್ ತೊಗೊಂಡಾನ. ಮ್ಯಾಚ್ ಮಾತ್ರ ಕಿಂಡಿ ಕಡಲಾಗೈತಿ. ನೀವು ಮ್ಯಾಚ್ ನೋಡಿದ್ರಪ್ಪ ಅಂತಂದ್ರೆ ಯಾರು ಬ್ಯಾಟಿಂಗ್ ಮಸ್ತ್ ಆಡ್ಯಾರ, ಯಾರು ಬಾಲಿಂಗ್ ಚಲೋ ಹಾಕ್ಯಾರ, ಒಂದು ಸ್ವಲ್ಪ ಕಾಮೆಂಟ್ ಬಾಕ್ಸ್ದಾಗ ತಿಳಿಸ್ಬಿಡ್ರಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.